ಆತ್ಮೀಯ ರೈತ ಬಾಂಧವರೇ ಹಾಗೂ ಕಿಸಾನವಾಣಿ ಕೃಷಿ ರಂಗ ಕಾರ್ಯಕ್ರಮ ಕೇಳುಗರೆ, ಇವತ್ತು ನನ್ನ ಜೊತೆ ಡಾಕ್ಟರ್ ಸರಸ್ವತಿ ಅವರು ಇದ್ದಾರೆ. ಇವರು ಸಹಾಯಕ ಪ್ರಾಧ್ಯಾಪಕ, ಮಣ್ಣು ಶಾಸ್ತ್ರ ವಿಭಾಗ, ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ, ತೀರ್ಥಹಳ್ಳಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆ ಈ ಮಣ್ಣು ಪರೀಕ್ಷೆಯ ಪ್ರಾಮುಖ್ಯತೆ ಮತ್ತು ಮಾದರಿ ಸಂಗ್ರಹಿಸುವ ಒಂದು ವಿಧಾನದ ಕುರಿತು ನಮ್ಮ ಜೊತೆ ಮಾಹಿತಿ ಮಾಡಿಕೊಳ್ಳಲಿಕ್ಕಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ಇವರಿಗೆ ಸ್ವಾಗತ ಕೋರುತ್ತಾ, ಆ, ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಹೇಳಿ, ಮಣ್ಣು ಅಂದರೆ ಯಾವ ರೀತಿಯಿಂದ ನಿಮ್ಮ ಒಂದು ದೃಷ್ಟಿಯಲ್ಲಿ?
ಈಗ ಮಣ್ಣು ಅಂದರೆ ಮನುಷ್ಯನಿಗೆ ಬದುಕಬೇಕಾಗಿರೋದೇ ಮೇನ್ ಬೇಕಾಗಿರೋದೇ ಮಣ್ಣು. ನಾವು ಮಣ್ಣಿನ ಮೇಲೇ ಜೀವಿಸ್ತಾ ಇರೋದು. ಮಣ್ಣು ಮಾನವನ ಬಹುದೊಡ್ಡ ಸ್ವಾಭಾವಿಕ ಸಂಪನ್ಮೂಲ ಆಗಿರೋದ್ರಿಂದ ನಾವು ಬೆಳೆಯುವ ಎಲ್ಲ ಬೆಳೆಗಳಿಗೂ ಮಣ್ಣು ಮೂಲ ಆಧಾರವಾಗಿದೆ. ಇದು ಸಸಿಗಳಿಗೆ ಬೇಕಾಗುವಂತಹ ಪೋಷಕಾಂಶಗಳು, ನೀರು, ಗಾಳಿ ಮತ್ತು ಉಷ್ಣತೆ ಒದಗಿಸಿ ಬೆಳೆಗಳಿಗೆ ಸೂಕ್ತ ವಾತಾವರಣವನ್ನು ಕಲ್ಪಿಸಿಕೊಡುತ್ತದೆ. ಮಣ್ಣಿನ ಫಲವತ್ತತೆ ಕಾಪಾಡಿಕೊಂಡಷ್ಟು ಬೆಳೆಯ ಉತ್ಪನ್ನವನ್ನು ಹೆಚ್ಚಿಸಿಕೊಳ್ಳಲು ಸಹಾಯವಾಗುತ್ತದೆ.
ಈಗ ಮಣ್ಣು ಆ, ಪರೀಕ್ಷೆಯ ಒಂದು ಉದ್ದೇಶಕ್ಕೆ ಬಂದರೆ ಏನು ಹೇಳ್ತೀರಾ ನೀವು?
ಮಣ್ಣು ಪರೀಕ್ಷೆ ಮಾಡಿಸುವುದರಿಂದ ಏನು ಸಹಾಯವಾಗುತ್ತದೆ ರೈತರಿಗೆ ಅಂದರೆ, ಮಣ್ಣು ಪರೀಕ್ಷೆಯಿಂದ ರೈತರ ತಮ್ಮ ಸಾಗುವಳಿ ಭೂಮಿಯಲ್ಲಿ ಏನು ಲೋಪದೋಷಗಳು ಇದೆ ಅಂತ ಕಂಡುಹಿಡಿಯಬಹುದು ಮತ್ತು ಅದಕ್ಕೆ ಏನು ಸೂಕ್ತ ಪರಿಹಾರವನ್ನು ತಿಳಿಬೋದು. ಮಣ್ಣು ಪರೀಕ್ಷೆ ಮಾಡಿಸೋದ್ರಿಂದ ಮಣ್ಣು ಹುಳಿ ಇದೆನಾ ಅಥವಾ ಮಣ್ಣು ಕ್ಷಾರ ಇದೆನಾ ಅಂತ ತಿಳಿದು, ಈಗ ಮಣ್ಣು ಹುಳಿ ಇದ್ದರೆ, ಮಣ್ಣು ಹುಳಿ ಅಂತ ಯಾವ ಥರ ತಿಳಿತೀವಿ ಅಂದರೆ, ಮಣ್ಣು ಆರು ಪಾಯಿಂಟ್ ಮೂರಕ್ಕಿಂತ ಕಡಿಮೆ ಇದ್ದರೆ ಅದು ಹುಳಿ ಮಣ್ಣು ಅಂತೀವಿ. ಆ ಮಣ್ಣು ಮತ್ತು ಏಳು ಪಾಯಿಂಟ್ ಐದಕ್ಕಿಂತ ಜಾಸ್ತಿ ಇದ್ದರೆ ಅದು ಕ್ಷಾರ ಮಣ್ಣು ಅಂತ ಕರಿತೀವಿ. ಈಗ ಹುಳಿ ಮಣ್ಣು ಇದ್ದರೆ ಏನು ಮಾಡಬೇಕು, ಕ್ಷಾರ ಮಣ್ಣು ಇದ್ದರೆ ಏನು ಮಾಡಬೇಕು? ಈಗ ಹುಳಿ ಮಣ್ಣು ಇದ್ದರೆ ಸುಣ್ಣ ರೆಕಮೆಂಡ್ ಮಾಡ್ತೀವಿ, ಅಥವಾ ಕ್ಷಾರ ಮಣ್ಣು ಇದ್ದರೆ ಜಿಪ್ಸಮ್ ರೆಕಮೆಂಡ್ ಮಾಡ್ತೀವಿ. ಅದಕ್ಕೆ ಫಸ್ಟ್ ನಾವು ಮಣ್ಣು ಪರೀಕ್ಷೆ ಮಾಡಿಸ್ಬೇಕು. ಮಣ್ಣು ಪರೀಕ್ಷೆ ಮಾಡಿಸಿದ್ರೆ ನಮಗೆ ಗೊತ್ತಾಗುತ್ತೆ ಮಣ್ಣು ಹುಳಿ ಇದೆನಾ, ಮಣ್ಣು ಕ್ಷಾರ ಇದೆನಾ. ಅದೊಂದು ಮೇನ್ ಉದ್ದೇಶ. ಮತ್ತು ಮಣ್ಣು ಪರೀಕ್ಷೆ ಮಾಡಿಸುವುದರಿಂದ ಏನು ಅಂದರೆ ನಮಗೆ ಮಣ್ಣಿನಲ್ಲಿರುವ ಪೋಷಕಾಂಶಗಳನ್ನು ತಿಳಿಯಬಹುದು. ಏನು ಪೋಷಕಾಂಶಗಳು ಅಂದರೆ ಪ್ರಧಾನ ಪೋಷಕಾಂಶಗಳು ಮತ್ತು ಸೂಕ್ಷ್ಮ ಪೋಷಕಾಂಶಗಳು. ಪ್ರಧಾನ ಪೋಷಕಾಂಶಗಳು ಯಾವುವು ಅಂದರೆ ಸಾರಜನಕ, ರಂಜಕ, ಪೊಟ್ಯಾಷ್, ಕ್ಯಾಲ್ಶಿಯಂ ಇವೆಲ್ಲ ಅದರ ಪ್ರಮಾಣ ಎಷ್ಟಿದೆ, ಕಡಿಮೆ ಇದೆನಾ ಅಥವಾ ಜಾಸ್ತಿ ಇದೆನಾ ಅಂತ ತಿಳಿಬೋದು. ಮತ್ತು ಸೂಕ್ಷ್ಮ ಪೋಷಕಾಂಶಗಳನ್ನು ನಾವು ಕೊಡಬೇಕಾ ಬೇಡವಾ? ಸೂಕ್ಷ್ಮ ಪೋಷಕಾಂಶಗಳನ್ನು ಮಣ್ಣು ಪರೀಕ್ಷೆ ಮಾಡಿಸಿ ಕೊಡುವುದರಿಂದನೇ ಸೂಕ್ತ. ಇಲ್ಲಾಂದರೆ ಸುಮ್ಮನೆ ನಾವು ಏಕಾಬಿಟ್ಟಿ ಕೊಡೋದ್ರಿಂದ ಅದು ಯೂಸ್ ಇಲ್ಲ. ನಾವು ಮಣ್ಣಿಗೆ ಕಡಿಮೆ ಇದ್ದರೆ ಕೊಟ್ಟರೆ ಯೂಸ್ ಆಗುತ್ತೆ, ಇಲ್ಲಾಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಮತ್ತು ಮಣ್ಣಿನ ಭೌತಿಕ ಗುಣಲಕ್ಷಣಗಳನ್ನು ತಿಳಿಬೋದು. ಏನು ಮಣ್ಣಿನ ಭೌತಿಕ ಗುಣಲಕ್ಷಣಗಳು ಯಾವುವು ಅಂದರೆ ನೀರು ಹಿಡಿದಿಟ್ಟುಕೊಳ್ಳುವ ಶಕ್ತಿ, ಮಣ್ಣಿನ ಸ್ವರೂಪ, ರಚನೆ, ಸಾಂದ್ರತೆ ಇತ್ಯಾದಿಗಳನ್ನು ನಾವು ತಿಳಿದುಕೊಂಡರೆ ಮಣ್ಣಿನ ಫಲವತ್ತತೆ ಉತ್ತಮ ಮಾಡಬಹುದು. ಮತ್ತು ಮಣ್ಣಿನ ಪರೀಕ್ಷೆ ಇನ್ನೂ ಒಂದು ಉದ್ದೇಶ ಏನು ಅಂದರೆ, ಮಣ್ಣಿನ ಪರೀಕ್ಷೆ ಮಾಡುವುದರಿಂದ ಮಣ್ಣಿನ ಸಮೀಕ್ಷೆ ಮಾಡಬಹುದು, ಮಣ್ಣಿನ ವರ್ಗೀಕರಣ ತಿಳಿಯಬಹುದು, ಮಣ್ಣಿನ ಫಲವತ್ತತೆ ತಿಳಿದುಕೊಳ್ಳಬಹುದು ಮತ್ತು ನಕ್ಷೆ ತಯಾರಿಸಬಹುದು. ಇವೆಲ್ಲ ಮೇನ್ ಉದ್ದೇಶಗಳೇ ಮಣ್ಣು ಪರೀಕ್ಷೆ ಮಾಡಿಸುವುದರಿಂದ ಇವೆಲ್ಲ ನಾವು ತಿಳಿಯಬಹುದು.
ಈಗ ಮಣ್ಣು ಮಾದರಿ ಸಂಗ್ರಹಿಸುವಂಥ ಕಾಲಕ್ಕೆ ಬಂದರೆ, ಅಂದರೆ ಇದರಲ್ಲಿ ವಿಶೇಷವಾಗಿ ಅಡಿಕೆ ಬೆಳೀತಕ್ಕಂಥ ಪ್ರದೇಶ, ಅದರಲ್ಲೂ ಮಲೆನಾಡು ಪ್ರದೇಶ ಇದು, ಏನು ಹೇಳ್ತೀರಾ ಮೇಡಮ್?
ಈಗ ನೋಡಿ, ಮಣ್ಣು ಸಂಗ್ರಹಿಸುವ ಕಾಲ ಅಂದರೆ ಈಗ ಬಯಲುಸೀಮೆ ಕಡೆ ಬೇರೆಯೇ ಟೈಮಿಂಗ್ ಆಗೋದು, ಬೇರೆಯೇ ಸ ಕಾಲ.
ಹೌದು ಹೌದು.
ಈಗ ಮಲೆನಾಡು ಕಡೆ ಬಂದರೆ ಬೇರೆಯೇ ಕಾಲ. ಮಲೆನಾಡು ಕಡೆ ಬಂದರೆ ಇಲ್ಲಿ ಮೇನಾಗಿ ಇರುವುದು ಅಡಿಕೆ. ಅಡಿಕೆಯಲ್ಲಿ ಫಸ್ಟು ನಾವು ಯಾವಾಗ ಮಣ್ಣು ತೆಗಿಬೇಕು ಅಂದರೆ, ಈಗ ಫುಲ್ ಮಳೆ ಬರ್ತಿದೆ, ಮಳೆಗಾಲದಲ್ಲಿ ನಾವು ಮಣ್ಣು ತೆಗಿಯೋಕ್ಕಾಗೋದಿಲ್ಲ.
ಹೌದು
ಅದಕ್ಕೆ ಫಸ್ಟು ನಾವು ಏನು ಗೊತ್ತು, ಯಾವಾಗ ಕಾಲ ನಿರ್ಧರಿಸಬೇಕು ಅಂದರೆ ಫಸ್ಟ್ ಗೊಬ್ಬರ ಕೊಡುವಕ್ಕಿಂತ ಮೊದಲು. ನಾವು ಬಯಲುಸೀಮೆ ಕಡೆ ಆದರೆ ಏನು ಮಾಡ್ತೀವಿ ಅಂದರೆ ಬೆಳೆ ಕಟಾವು ಆದ ನಂತರ ಹೇಳ್ತೀವಿ, ಬಿತ್ತನೆ ಮಾಡೋಕಿನ್ನ ಮೊದಲು ತೆಗಿಬೇಕು ಅಂತೀವಿ.
ಹೌದು ಹೌದು. ಹ್ಮ್ ಹ್ಮ್
ಈ ಮಲೆನಾಡು ಕಡೆ ಆದರೆ ಅಡಿಕೆ ಯಾವಾಗಲೂ ಕ ಅದು ಇದ್ದೇ ಇರುತ್ತೆ, ಅದು ಕಟಾವು ಆಗುವುದಿಲ್ಲ, ಅದು ಯಾವಾಗಲೂ ಇದ್ದೇ ಇರೋದ್ರಿಂದ ನಾವು ಏನು ಮಾಡ್ತೀವಿ ಅಂದರೆ ಗೊಬ್ಬರ ಕೊಡುವೋಕಿನ ಮೊದಲೇ ಮಣ್ಣು ಪರೀಕ್ಷೆ ಮಾಡಿಸುವುದು ಸೂಕ್ತ.
ಹ್ಮ್.
ಅದಕ್ಕೆ ನಾವು ಫಸ್ಟು ಗೊಬ್ಬರ ಕೊಡೋಕಿನ ಮೊದಲೇ ಮಣ್ಣನ್ನು ಪರೀಕ್ಷೆ ಮಾಡಿಸ್ಬೇಕು. ಈ ಮಲೆನಾಡು ಕಡೆಯಲ್ಲಿ ಯೂಶ್ವಲಿ ನಾವು ಮೇ ತಿಂಗಳಲ್ಲಿ ಬೇಸಾಯ ಮಾಡೋಕ್ಕೆ ಶುರು ಮಾಡ್ತಾರೆ. ಬೇಸಾಯ ಮಾಡೋದಕ್ಕಿಂತ ಮೊದಲೇ ಮಣ್ಣು ಸಂಗ್ರಹಣೆ ಮಾಡಿ ಮಣ್ಣು ಪರೀಕ್ಷೆ ಮಾಡಿಸಿದರೆ ನೀವು ಏನು ಗೊಬ್ಬರ ಕೊಡಬೇಕು, ಏನು ರಾಸಾಯನಿಕ ಗೊಬ್ಬರ ಕೊಡಬೇಕು, ಏನು ಪ ಸುಣ್ಣ ಕೊಡಬೇಕಾ ಅಥವಾ ಸುಣ್ಣ ಎಷ್ಟು ಪ್ರಮಾಣ ಕೊಡಬೇಕು, ಮಣ್ಣಿನ ರಸಸಾರ ತಿಳಿಬೋದು. ಅದಕ್ಕೆ ಮಣ್ಣು ಸಂಗ್ರಹಿಸುವ ಕಾಲ ಇಲ್ಲಿ ಮಲೆನಾಡು ಕಡೆ ಬೇಸಾಯ ಮಾಡೋಕ್ಕಿಂತ ಮೊದಲೇ ಮಣ್ಣು ತೆಗೆಯೋದು ಉತ್ತಮ.
ಈಗ ಈ ಮಣ್ಣಿನ ಮಾದರಿ ತೆಗೆಯುವ ಒಂದು ಆಳಕ್ಕೆ ಬಂದರೆ ನಾವು ಹೆಂಗೆ ಅಂತ ಹೇಳ್ತೀರಾ ಮೇಡಮ್?
ಅದನ್ನು ನೋಡಿ, ಬಯಲುಸೀಮೆ ಕಡೆ ಆದರೆ ಬೇರೆ ಆಗುತ್ತೆ, ಮಲೆನಾಡು ಕಡೆ ಕರಾವಳಿ ಕಡೆ ಆದರೆ ಬೇರೆ ಆಗುತ್ತೆ. ಮಣ್ಣು ಬಯಲುಸೀಮೆ ಕಡೆ ಅಂದರೆ ಅವು ಹೊಲ ಗದ್ದೆಗಳಿರ್ತವೆ. ಹೊಲ ಗದ್ದೆಗಳಂದರೆ ಅಲ್ಲಿ ಏನು ರಾಗಿ, ಭತ್ತ, ಶೇಂಗಾ. ಅವು ಏನಕ್ಕೆ ಅಂದರೆ ರಾಗಿ, ಭತ್ತ, ಶೇಂಗಾ ಅವು ಬೇರೆ ಆಳ ಭಾಳ ಆಳದಲ್ಲಿ ಇರೋದಿಲ್ಲ, ಮೇಲೆ ಮೇಲೆ ಹದಿನೈದರಿಂದ ಒಂದು ಇಪ್ಪತ್ತು ಸೆಂಟಿಮೀಟರ್ ಮಾತ್ರ ಇರುತ್ತೆ. ಅದಕ್ಕೆ ಆ ಬೆಳೆಗಳಲ್ಲಿ ಮಣ್ಣು ತೆಗೆಯುವ ಬೇರೆಯೇ ಮೆಥಡ್ ಇದೆ. ಮತ್ತು ತೋಟಗಾರಿಕೆ ಬೆಳೆಗಳು ಯಾವುವು, ಅಡಿಕೆ, ತೆಂಗು ಬೆಳೆ, ಕಾಫಿ, ಇವು ಬೇರು ಭಾಳ ಆಳ ಇರೋದ್ರಿಂದ ಇದರಲ್ಲಿ ಮಣ್ಣು ಮಾದರಿ ತೆಗೆಯುವುದು ಬೇರೆ. ಈ ತೋಟಗಾರಿಕೆ ಬೆಳೆಗಳಲ್ಲಿ ಅಡಿಕೆ, ತೆಂಗು ಬೆಳೆ ನಾವು ಇದರಲ್ಲಿ ಮೂವತ್ತರಿಂದ ನಲವತ್ತೈದು ಸೆಂಟಿಮೀಟರ್ ಆಳದವರೆಗೂ ಮಾದರಿಯನ್ನು ತೆಗಿಬೇಕು ಅಂತ ಹೇಳ್ತೀವಿ. ಅದೇ ಹೊಲ ಗದ್ದೆಗಳಲ್ಲಾದರೆ ಹದಿನೈದರಿಂದ ಇಪ್ಪತ್ತು ಎರಡು ಸೆಂಟಿಮೀಟರ್ ಆಳದಲ್ಲಿ ಮಾದರಿಯನ್ನು ಸಂಗ್ರಹಿಸಿದರೆ ಸಾಕು ಅಂತ ಹೇಳ್ತೀವಿ. ಇದು ಫಸ್ಟು ನಾವು ತಿಳ್ಕೊಬೇಕಾಗಿರೋದು ಮಾಹಿತಿ.
ಈಗ ಮಣ್ಣಿನ ಒಂದು ಮಾದರಿಯನ್ನು ತೆಗೆಯುವ ತೆಗೆಯುವುದಕ್ಕೆ ಬಳಸುವ ಒಂದು ಸಲಕರಣೆಗೆ ಬಂದರೆ ವೈಜ್ಞಾನಿಕವಾಗಿ ಏನು ಹೇಳ್ತೀರಾ ಮೇಡಮ್?
ಫಸ್ಟ್ ನಾವು ಈಗ ಮಣ್ಣು ಮಾದರಿ ತೆಗಿಬೇಕಂದ್ರೆ ನಾವು ಫಸ್ಟ್ ತೋಟಕ್ಕೆ ಹೋಗ್ತೀವಿ. ತೋಟಕ್ಕೆ ಹೋಗೋಕ್ಕಿಂತ ಮೊದಲೇ ನಾವು ಏನೇನು ತಗೊಂಡ್ಕೊಂಡು ಹೋಗಬೇಕು ಅಂದರೆ ಫಸ್ಟು ಒಂದು ಸಲಿಕೆ, ಗುದ್ಲಿ ತಗೊಂಡೋಗ್ಬೇಕಾಗತ್ತೆ, ಕುರ್ಫಿ ತಗೊಂಡೋಗ್ಬೇಕಾಗತ್ತೆ, ಮತ್ತು ಪಾಲಿಥೀನ್ ಹಾಳೆ ತಗೊಂಡೋಗ್ಬೇಕಾಗತ್ತೆ.
ಹ್ಮ್.
ಏನಕ್ಕೆ ಪಾಲಿಥೀನ್ ಹಾಳೆಯಲ್ಲಿ ಏನು ಮಾಡಬೇಕು ಅಲ್ವೇ ಅಂದರೆ, ಈಗ ಮಣ್ಣು ತೆಗೆದ್ಮೇಲೆ ನಾವು ಒಂದಿಷ್ಟು ಒಂದು ಮಣ್ಣು ಯಾವ ಥರ ತೆಗಿಬೇಕು ಅಂದರೆ ಒಂದು ಹೆಟ್ ಎಂಟರಿಂದ ಹತ್ತು ಪಾಯಿಂಟಲ್ಲಿ ಮಣ್ಣು ತೆಗೀರಿ ಅಂತ ಹೇಳಿರ್ತೀವಿ.
ಹ್ಮ್. ಹ್ಮ್.
ಆ ಮಣ್ಣು ಎಂಟರಿಂದ ಹತ್ತು ಏನಿಲ್ಲ ಅನ್ನೊಂದು ಇಪ್ಪತ್ತು ಕೆ ಜಿ ಮಣ್ಣು ಬಂದಿರುತ್ತೆ.
ಹ್ಮ್.
ಆ ಇಪ್ಪತ್ತು ಕೆ ಜಿ ಮಣ್ಣು ಅವ್ರು ನಮಗೆ ತಂದು ಕೊಡೋಕ್ಕಾಗಲ್ಲ ಅಲ್ಲ, ಅದು ಒಂದು ಕೆ ಜಿ ಮಾತ್ರ ತಂದು ಕೊಡ್ತಾರೆ.
ಹ್ಮ್. ಹೌದು.
ಅದಕ್ಕೆ ಮಣ್ಣು ಮೇಲೆ ಅಲ್ಲಿ ಹಾಳೆ ಹಾಳೆ ಮೇಲೆ ಹರಡಿ ಚೆನ್ನಾಗಿ ಮಿಶ್ರಣ ಮಾಡಿ ಅದರಿಂದ ಒಂದು ಕೆ ಜಿ ಮಣ್ಣು ತಂದರೆ ಸಾಕು ಅಂತ ಹೇಳ್ತೀವಿ.
ಹ್ಮ್.
ಅದಕ್ಕೆ ಪಾಲಿಥೀನ್ ಹಾಳೆ ಪಾಲಿಥೀನ್ ಹಾಳೆ ಆದರೂ ತಗೋಬೋದು, ಇಲ್ಲ ಅಥವಾ ದಿನಪತ್ರಿಕೆ ಆದರೂ ತಗೊಂಡೋಗ್ಬೋದು.
ಹ್ಮ್.
ಮತ್ತು ರಬ್ಬರ್ ಬ್ಯಾಂಡ್ ತಗೊಂಡು ಹೋಗ್ಬೇಕಾಗತ್ತೆ, ಒಂದು ಪ್ಲಾಸ್ಟಿಕ್ ಕವರ್ ತಗೊಂಡು ಹೋಗ್ಬೇಕಾಗತ್ತೆ, ಮತ್ತು ಮಾಹಿತಿ ಚೀಲ, ಮಾಹಿತಿ ಪತ್ರ ಇವೆಲ್ಲ ತಗೊಂಡು ಹೋಗ್ಬೇಕಾಗತ್ತೆ.
ಹ್ಮ್.
ಮತ್ತು ಮ ನಾವು ಏನು ತಗೊಂಡು ಹೋಗಬಾರ್ದು ಅಂದರೆ ಗೊಬ್ರದ ಚೀಲ ತಗೊಂಡು ಹೋಗ್ಬಾರ್ದು. ಗೊಬ್ರದ ಚೀಲಲ್ಲಿ ಮಣ್ಣು ತುಂಬಬಾರ್ದು.
ಹ್ಮ್. ಹ್ಮ್.
ಯಾಕಂದರೆ ಗೊಬ್ರದ ಚೀಲದಲ್ಲಿ ಆಲ್ರೆಡಿ ಗೊಬ್ಬರ ಇರುತ್ತೆ, ರಾಸಾಯನಿಕ ಗೊಬ್ಬರಗಳಿರುತ್ತೆ ಅಥವಾ ಕೊಟ್ಟಿಗೆ ಗೊಬ್ಬರ, ಯಾವುದೇ ಒಂದು ಗೊಬ್ಬರ ಇರುತ್ತೆ.
ಗೊಬ್ಬರ ಇರುತ್ತೆ.
ನಾವು ಆ ಚೀಲದಲ್ಲಿ ಮತ್ತೆ ಹೋಗಿ ಮಣ್ಣನ್ನು ತುಂಬಿದರೆ ನಾವು ಮಣ್ಣು ಪರೀಕ್ಷೆ ಮಾಡಿಸಿದರೂ ಅದು ಕರೆಕ್ಟಾಗಿ ಮ ಫಲಿತಾಂಶ ಬರುವುದಿಲ್ಲ, ಅದು ತಪ್ಪು ಫಲಿತಾಂಶ ಇರುತ್ತೆ.
ಹ್ಮ್. ಹ್ಮ್.
ಯಾಕಂದರೆ ಗೊಬ್ಬರದಲ್ಲಿ ಇರುವಂತಹ ಮಣ್ಣು ಮಣ್ಣು ಗೊಬ್ಬರ ಸೇರಿ ಗೊಬ್ಬರದಲ್ಲಿ ಏನು ನ್ಯೂಟ್ರಿಯೆಂಟ್ ಕಂಟೆಂಟ್ ಇರುತ್ತೆ ಆ ರಿಸಲ್ಟ್ ಬರುತ್ತೆ ಹೊರತು ನಮ್ಮ ಮಣ್ಣಿನಲ್ಲಿ ಇರುವಂಥ ಫಲಿತಾಂಶ ಬರುವುದಿಲ್ಲ.
ಹ್ಮ್.
ಅದು ಕರೆಕ್ಟಾಗಿ ನಮಗೆ ಏನು ಬೇಕಂತ ಮಾಹಿತಿ ನೀಡೋದಿಲ್ಲ, ಸೂಕ್ತವಾದ ಮಾಹಿತಿ ದೊರಕೋದಿಲ್ಲ.
ಹ್ಮ್. ಈಗ ಮಣ್ಣು ಮಾದರಿ ತೆಗಿಬೇಕಾದ್ರೆ ನಾವು ಏನು ಒಂದು ಮುನ್ನೆಚ್ಚರಿಕಾ ಕ್ರಮಗಳನ್ನ ನಾವು ಅನುಸರಿಸಬೇಕು ಅಂತ ಹೇಳ್ತೀರಾ?
ಈಗ ಮಣ್ಣು ಮಾದರಿ ತೆಗಿಬೇಕಾದ್ರಕ್ಕಿಂತ ಮೊದಲೇ ಏನು ಮಾಡಬೇಕು ಅಂದರೆ, ಇವಾಗ ನಮ್ಮ ತೋಟದಲ್ಲಿ ಒಂದು ಕಡೆ ತಿಪ್ಪೆ ಗುಂಡೆ ಹಾಕಿರ್ತೀವಿ.
ಹೌದು.
ಯಾ ತಿಪ್ಪೆ ಗುಂಡೆ ಹತ್ರ ಕೆಲವು ಜನ ಏನು ಮಾಡ್ತಾರೆ ಅಂದರೆ ಆ ತಿಪ್ಪೆ ಗುಂಡಿ ಹತ್ರ ಹೋಗಿ ತೆಗೆದ್ಬಿಡ್ತಾರೆ. ಆ ತಿಪ್ಪೆ ಗುಂಡಿ ಹತ್ರ ಹೋಗಿ ತೆಗಿಬಾರ್ದು.
ಹ್ಮ್. ಹ್ಮ್.
ಯಾಕೆ ತಿಪ್ಪೆ ಗುಂಡಿ ಹತ್ರ ಹೋಗಿ ತೆಗಿಬಾರ್ದು ಅಂದರೆ, ತಿಪ್ಪೆ ಗುಂಡಿ ಅಂದರೆ ಅದು ರಾಸಾಯನಿಕ ಗೊಬ್ಬರ.
ಹ್ಮ್.
ರಾಸಾಯನಿಕ ಗೊಬ್ಬರದಲ್ಲಿನೂ ಪೋಷಕಾಂಶಗಳು, ಪ್ರಧಾನ ಪೋಷಕಾಂಶಗಳು ಇರ್ತವೆ ಮತ್ತು ಸೂಕ್ಷ್ಮ ಪೋಷಕಾಂಶಗಳೂ ಇರ್ತವೆ.
ಇರ್ತವೆ. ಹ್ಮ್.
ಈಗ ನಾವು ಆ ಮಣ್ಣನ್ನು ತಂದರೆ ಆ ಅಲ್ಲಿ ಮಣ್ಣಿನ ಫಲವತ್ತತೆ ಜಾಸ್ತಿನೇ ಇರುತ್ತದೆ.
ಹ್ಮ್. ಹ್ಮ್.
ಆ ಫಲಿತಾಂಶ ನಮಗೆ ಬರುತ್ತೆ. ಆ ಫಲಿತಾಂಶ ಬಂದಾಗ ಏನಾಗತ್ತಂದರೆ ನಮ್ಮ ಮಣ್ಣಲ್ಲಿ ಎಲ್ಲಾನು ಅಧಿಕವಾಗಿರ್ತವೆ.
ಹ್ಮ್.
ಸಾರಜನಕ, ರಂಜಕ, ಪೊಟ್ಯಾಶು, ಮೈಕ್ರೋನ್ಯೂಟ್ರಿಯೆಂಟ್ಸು ಎಲ್ಲಾನು ಅಧಿಕವಾಗಿರುತ್ತೆ.
ಹ್ಮ್.
ಅಧಿಕವಾಗಿದ್ದಾಗ ಏನು ಹೇಳ್ತೀವಿ ನಾವು, ನಾವು ಏನು ಹಾಕೋದು ಬೇಡ, ಮೊದಲಿಂದ ನಾವು ಏನು ಗೊಬ್ಬರ ಕೊಡ್ತಾ ಇದ್ವಿ ಅದಕ್ಕೆ ಕೊಟ್ಟರೆ ಸಾಕು ಅಂತ ಹೇಳ್ತೀವಿ. ಅದು ಕೊಡೋದ್ರಿಂದ ಮತ್ತೆ ನಮಗೆ ರಿಸಲ್ಟು ಕರೆಕ್ಟಾಗಿರೋದಿಲ್ಲ.
ಹ್ಮ್. ಹ್ಮ್.
ಅದಕ್ಕೆ ನಾವು ಕೊ ತಿಪ್ಪೆಗುಡ್ಡಿ ಹತ್ರ ಮಣ್ಣು ತೆಗಿಬಾರ್ದು. ಮತ್ತು ತೋಟದಲ್ಲಿ ಗಿಡಗಳಿರ್ತವೆ ಸರ್, ಬೇರೆ ಯಾವಾದರೂ ಗಿಡಗಳಿರ್ತವೆ, ಆ ಗಿಡಗಳು ಕೆಳಗೆ ಹೋಗಿ ತೆಗಿಬಾರ್ದು.
ಹ್ಮ್. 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 ಹ್ಮ್.
ಯಾಕೆ ಅಂದರೆ ಅಲ್ಲಿ ಈ ಆ ಗಿಡಗಳದ್ದು ಎಲೆಗಳು ಬಿದ್ದಿರ್ತವೆ, ಅಲ್ಲಿನೂ ರಾಸಾಯನಿಕ ಗೊಬ್ಬರ, ಅದು ಯಾ ಹಸಿರೆಲೆ ಗೊಬ್ಬರ, ಅದು ಇದು ಒಟ್ಟು ಗಿಡದ ಕೆಳಗೆ ತೆಗಿಬಾರ್ದು.
ಹ್ಮ್. ಹ್ಮ್.
ಮತ್ತು ರೋಡ್ ಪಕ್ಕದಲ್ಲಿ ಹೋಗಿ ಮಣ್ಣು ತೆಗಿಬಾರ್ದು. ಮತ್ತು ನೀರು ಹಾಯ್ಸಿರ್ತೀವಿ, ಈಗ ನೀರು ಹಾಯ್ಸಿದ್ದೀವಿ ಅಂದ್ಕೊಳ್ರಿ, ನೀರು ಹಾಯ್ಸೋಕಿನ್ನ ಮೊದಲೇ ಮಣ್ಣು ತೆಗಿಬೇಕು, ನೀರು ಹಾಯ್ಸಿದ ಮೇಲೆ ತೆಗಿಬೇಕು.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ನೀರು ಹಾಯ್ಸಿದ ಮೇಲೆ ನಮಗೆ ಮಣ್ಣು ಮಾದರಿ ತೆಗಿಯೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಗುಂಡಿಗಳು ಅಗಿಬೇಕು, ಒಂದೂವರೆ ಅಡಿ ಆಳದಲ್ಲಿ ಗುಂಡಿ ಅಗಿಬೇಕಾಗತ್ತೆ.
ಹೌದು.
ಗುಂಡಿ ಅಗಿಯೋಕ್ಕೆ ಬರೋದಿಲ್ಲ, ಆಗ ಮಣ್ಣು ತೆಗಿಯೋಕ್ಕಾಗಲ್ಲ. ಅದಕ್ಕೆ ನೀರು ಹಾಯ್ಸೋಕ್ಕಿಂತ ಮೊದಲೇ ನಾವು ಮಣ್ಣು ಮಾದರಿ ತೆಗೆಯೋದು ಒಳ್ಳೆಯದು ಅಂತ ಹೇಳ್ತೀವಿ. ಮತ್ತು ಇನ್ನೊಂದು ಏನಂದರೆ ರಾಸಾಯನಿಕ ಗೊಬ್ಬರ ಅಥವಾ ಕೊಟ್ಟಿಗೆ ಗೊಬ್ಬರ ಅಥವಾ ಸುಣ್ಣ ಏನಾದರೂ ಒಂದು ಈಗ ಗೊಬ್ಬರಗಳು ಹಾಕೋಕಿನ ಮೊದಲೇ ನಾವು ಮಣ್ಣು ಸಂಗ್ರಹಣೆ ಮಾಡಬೇಕು. ಹಾಕಿದ ನಂತರ ಮಾಡಿದರೆ ಅದು ಫಲಿತಾಂಶ ಕರೆಕ್ಟಾಗಿರೋದಿಲ್ಲ. ಅದಕ್ಕೆ ಗೊಬ್ಬರ ಹಾಕೋಕಿನ ಮೊದಲೇ ಮಣ್ಣು ತೆಗೆಯೋದು ಸೂಕ್ತ ಅಂತ ಹೇಳ್ತೀವಿ. ಮತ್ತು ಮಣ್ಣು ಮಾದರಿ ತೆಗೆದ ಮೇಲೆ ಬಿಸಿಲಲ್ಲಿ ಒಣಗಿಸ್ಬಾರ್ದು ಸರ್, ಅದನ್ನು ನೆರಳಲ್ಲೇ ಒಣಗಿಸ್ಕೋಬೇಕು ಅಂತ ಹೇಳ್ತೀವಿ.
ಹ್ಮ್
ಮತ್ತು ಅದಕ್ಕೆ ಸಂಬಂಧಪಟ್ಟ ಮಾಹಿತಿ ಚೀಟಿಯನ್ನು ಎಲ್ಲನೂ ಕರೆಕ್ಟಾಗಿ ತಂದುಕೊಟ್ರೆ ನಾವು ಕರೆಕ್ಟಾಗಿ ಫಲಿತಾಂಶವನ್ನು ಸಿಗುತ್ತೆ ಇಲ್ಲಿಂದ ನಮ್ಮ ಕಡೆಯಿಂದ.
ನಿಮ್ಮ ಒಂದು ಸಂಶೋಧನಾ ಕೇಂದ್ರದಿಂದ ಇದಕ್ಕೆ ಏನಾದರೂ ನಿಗದಿತ ಶುಲ್ಕ ಏನಾದರೂ
ಹ್ಞೂ ಹೌದು ಸರ್.
ಇಟ್ಟಿದ್ದೀರಾ ಮೇಡಮ್?
ಹೌದು ಸರ್, ಯೂನಿವರ್ಸಿಟಿ ಕಡೆಯಿಂದ ನ ಶುಲ್ಕ ಇದೆ. ಈಗ ಕೆಲವು ಜನ ರೈತರು ಡ್ರಿಪ್ಪಿಗಂತ ತಗೊಂಡು ಹೋಗ್ತಾರೆ ಸರ್.
ಹೌದು
ಡ್ರಿಪ್ಪಿಗಂದರೆ ಎರಡು ವಾಟರ್ ಸ್ಯಾಂಪಲು ಮತ್ತು ಸಾಯಿಲ್ ಸ್ಯಾಂಪಲು ಎರಡೂ ತೊಗೊಂಬರ್ತಾರೆ.
ಹೌದು.
ನಾವು water sample, soil sample soil ಸ್ಯಾಂಪಲಲ್ಲಿ ಏನೇನು ಟೆಸ್ಟ್ ಮಾಡ್ತೀವಿ ಅಂದರೆ ಮಣ್ಣಿನ ರಸಸಾರ, ಮಣ್ಣಿನ ಲವಣಾಂಶಗಳು, ಮತ್ತು ಸಾವಯವ ಇಂಗಾಲ, ಸಾರಜನಕ, ರಂಜಕ, ಪೊಟ್ಯಾಶು ಇವೆಲ್ಲ ಅಂದರೆ ಡ್ರಿಪ್ಪಿಗೆ ಈ ಮಾಹಿತಿಯನ್ನು ನಾವು ಅವರಿಗೆ ಕೊಡೋದಕ್ಕೆ ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತೀವಿ ನೀರಿಗೆ ಮತ್ತು ಮಣ್ಣಿಗೆ.
ಹ್ಮ್ ಹ್ಮ್ ಮಣ್ಣಿಗೆ.
ಕೆಲವು ಜನ ಏನು ಗೊತ್ತಾ, ಗೊಬ್ಬರ ಕೊಡೋದಕ್ಕೆ ಅಂದರೆ ಮಣ್ಣಿನಲ್ಲಿ ಪೋಷಕಾಂಶಗಳನ್ನು ತಿಳಿದು ಅದಕ್ಕೆ ತಕ್ಕನಂಗೆ ನಾವು ಗೊಬ್ಬರ ಕೊಡಬೇಕು ಅಂತ ರೈತರು, ಅಂದರೆ ಕೆಲವು ಜನ ರೈತರಲ್ಲಿ ಇಲ್ಲಿ ಬಹುತೇಕ ರೈತರು ಸ್ವಇಚ್ಛೆದಿಂದ ಮಣ್ಣನ್ನು ಪರೀಕ್ಷೆ ಮಾಡಿಸಿ ಅದರ ಆಧಾರದ ಮೇಲೇ ನಾವು ಇಲ್ಲಿ ಗೊಬ್ಬರ ಕೊಡೋದು. ಅದರ ಆಧಾರದ ಮೇಲೆ ಏನೇನು ಮಾಡ್ತಾರೆ ಅಂದರೆ ಪಿ ಎಚ್ಚು, ಇ ಸಿ, ಸಾರಜನಕ, ರಂಜಕ, ಪೊಟ್ಯಾಶು ಮತ್ತು ಇದ್ರ ಜೊತೆಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸು ಮತ್ತು ಬೋರಾನ್ ಟೆಸ್ಟ್ ಮಾಡಿ ನಾವು ಫಲಿತಾಂಶವನ್ನು ಕೊಡ್ತೀವಿ.
ಹ್ಮ್
ಫಲಿತಾಂಶ ಜೊತೆಗೆ ಅವರಿಗೆ ಮಾಹಿತಿ ಚೀಟಿಯನ್ನು ಕೊಡ್ತೀವಿ ಸರ್. ಮಣ್ಣಿನ ರಸಸಾರವನ್ನು ತಿಳಿದು ಸುಣ್ಣ ಎಷ್ಟು ಹಾಕಬೇಕು, ಎಷ್ಟು ಕ್ವಾಂಟಿಟಿ, ಎಷ್ಟು ಕ್ವಿಂಟಾಲ್ ಹಾಕಬೇಕು ಎಕರೆಗೆ ಅಂತ ಹೇಳ್ತೀವಿ. ಕೊಟ್ಟಿಗೆ ಗೊಬ್ಬರ ಎಷ್ಟು ಹಾಕಬೇಕು ಅಂತ ಹೇಳ್ತೀವಿ. ಮತ್ತು ಮಣ್ಣಿನ ಎಷ್ಟು ಯೂರಿಯಾ ಹಾಕಬೇಕು, ಎಷ್ಟು ಇಲ್ಲಿ ನಾವು ಯೂರಿಯಾ, ರಾಕ್ ಫಾಸ್ಫೇಟು, ಪೊಟ್ಯಾಶು ಎಷ್ಟು ಹಾಕಬೇಕು ಅಂತ, ಒಂದು ಗಿಡಕ್ಕೆ ಇಷ್ಟು ಹಾಕಬೇಕು, ಒಂದು ಎಕರೆಗಾದರೆ ಇಷ್ಟು ಹಾಕಬೇಕು ಅಂತ ಕ್ವಾಂಟಿಟಿನ ಕ್ಯಾಲ್ಕುಲೇಟ್ ಮಾಡಿ ಈ ಅವರಿಗೆ ಚೀಲ ರೂಪದಲ್ಲಿ ಒಂದು ಚೀಲ ಯೂರಿಯಾ, ಒಂದು ಚೀಲ ರಾಕ್ ಫಾಸ್ಫೇಟು, ಒಂದೂವರೆ ಚೀಲ ಪೊಟ್ಯಾಶ್ ಹಾಕಿ, ಮತ್ತು ಬೋರಾನ್ ಕೊರತೆ ಇದ್ದರೆ ಇಪ್ಪತ್ತು ಗ್ರಾಮ್ ಪ್ರತಿ ಗಿಡಕ್ಕೆ ಇಪ್ಪತ್ತು ಗ್ರಾಮ್ ಬೋರಾನ್ ಹಾಕಿರಿ.
ಹ್ಮ್ ಹ್ಮ್
ಒಂದು ವೇಳೆ ಏನಾದರೂ ಜಿಂಕ್ ಕೊರತೆ ಇದ್ದರೆ ಮೂವತ್ತು ಗ್ರಾಮ್ ಪ್ರತಿ ಗಿಡಕ್ಕೆ ಹಾಕಂತ ಹೇಳ್ತೀವಿ. ಒಂದು ವೇಳೆ ಜಿಂಕು ಮತ್ತು ಬೋರಾನ್ ಕೊರತೆ ಇದ್ ಇಲ್ಲದೆ ಇದ್ದರೆ ಬೇಡ ಅಂತ ಹೇಳ್ತೀವಿ.
ಹ್ಮ್
ಪ್ರತಿ ಎರಡು ವರ್ಷಕ್ಕೊಮ್ಮೆಗಾದರೂ ನಾವು ಸಾಯಿಲ್ ಟೆಸ್ಟ್ ಮಾಡಿಸ್ರಿ. ಸಾಯಿಲ್ ಟೆಸ್ಟ್ ಮಾಡಿಸೋದ್ರಿಂದ ನಾವು ಒಳ್ಳೆ, ಇಲ್ಲಿ ಜಾಸ್ತಿ ಮಳೆ ಬೀಳೋದ್ರಿಂದ ಸರ್ ಇಲ್ಲಿ ಪಿ ಹೆಚ್ ಭಾಳ ಕಡಿಮೆ ಇರುತ್ತೆ, ಮಣ್ಣು ಹುಳಿ ಆಗಿರುತ್ತೆ.
ಹ್ಮ್
ಮಣ್ಣು ಹುಳಿ ಆಗಿರೋದ್ರಿಂದ ಇಲ್ಲಿ ನ್ಯೂಟ್ರಿಯೆಂಟ್ ಫರ್ಟಿಲಿಟಿ ಪೋಷಕಾಂಶಗಳ ಕೊರತೆ ಜಾಸ್ತಿ ಇರುತ್ತೆ.
ಪೋಷಕಾಂಶಗಳು. ಹ್ಮ್.
ಅದಕ್ಕೆ ಮಣ್ಣು ಟೆಸ್ಟ್ ಮಾಡಿಸಿ ಪೋಷಕಾಂಶಗಳನ್ನು, ಗೊಬ್ಬರಗಳನ್ನು ಕೊಡಿ ಅಂತ ಹೇಳ್ತೀವಿ.
ಈ ಒಂದು ಭಾಗದಲ್ಲಿ ಈಗ ಸ್ವಲ್ಪ ಮುಂದೆ ಹೋಗಿದ್ರೆ ಕರಾವಳಿ ಒಂದು ಪ್ರದೇಶ ಸಿಗುತ್ತೆ ಮೇಡಮ್. ಸೊ ರೈತರ ಪ್ರತಿಕ್ರಿಯೆ ಯಾವ ರೀತಿಯಿಂದ ಇದೆ ಮಣ್ಣು ಪರೀಕ್ಷೆ ಮಾಡುವ ಒಂದು ವಿಷಯಕ್ಕೆ ಬಂದರೆ, ಮತ್ತೆ ನೀವು ಇದರ ಬಗ್ಗೆ ಯಾವ ರೀತಿಯಿಂದ ಅರಿವು ಮೂಡಿಸ್ತಾ ಇದ್ದೀರಿ?
ಸರ್, ಪ್ರತಿಯೊಂದು ಕಡೆ ಹೋಗಿ ನಾವು ಮಣ್ಣು ಪರೀಕ್ಷೆ ಮಾಡಿಸಿ ನೀವು ಗೊಬ್ಬರ ಕೊಡ್ರಿ. ಮಣ್ಣು ಪರೀಕ್ಷೆ ಮಾಡಿಸೋದ್ರಿಂದ ಈಗ ನೋಡಿ ಕೆಲವು ಕಡೆ ಯಥೇಚ್ಛವಾಗಿ ಗೊಬ್ಬರಗಳು ಹಾಕ್ತಿರ್ತಾರೆ ಸರ್.
ಹೌದು ಹೌದು.
ಯಥೇಚ್ಛವಾಗಿ ಗೊಬ್ಬರ ಹಾಕೋದ್ರಿಂದ ಈ ಮಲೆನಾಡಲ್ಲಿ ಕರಾವಳಿ ಪ್ರದೇಶದಲ್ಲಿ ವೇಸ್ಟ್, ಯಾಕಂದರೆ ಮಳೆ ಬರುತ್ತೆ, ಅದು ಕೊಚ್ಕೊಂಡು ಹೋಗ್ಬಿಡುತ್ತೆ.
ಹ್ಮ್
ಅದಕ್ಕೆ ಮಣ್ಣು ಪರೀಕ್ಷೆ ಮಾಡಿಸಿ ಮಣ್ಣು ಪರೀಕ್ಷೆ ಆಧಾರದ ಮೇಲೆ ನಾವು ಗೊಬ್ಬರ ಕೊಟ್ಟರೆ ಒಳ್ಳೆಯದು.
ಹ್ಮ್
ಮಣ್ಣು ಪರೀಕ್ಷೆ ಮಾಡಿಸಿ ಅದ್ರ ತಕ್ಕನಂಗೆ ಸುಣ್ಣ ಕೊಟ್ಟರೆ ಮಣ್ಣಿನ ಪ ರಸಸಾರ ನಾವು ತಟಸ್ಥ ಸ್ಥಿತಿಗೆ ತಂದರೆ ಆವಾಗ ಕೊಡುವಂಥ ಗೊಬ್ಬರಗಳು ಗಿಡಕ್ಕೆ ಸಿಗುವಂಥ ರೂಪದಲ್ಲಿ ಇರುತ್ತೆ. ಅದಕ್ಕೆ ನಾವು ಎಲ್ಲ ಕಡೆ ಫಸ್ಟ್ ಸಾಯಿಲ್ ಟೆಸ್ಟ್ ಮಾ ಮಣ್ಣಿನ ಪರೀಕ್ಷೆ ಮಾಡಿಸಿ ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಗೊಬ್ಬರ ಕೊಡಿ ಅಂತ ನಾವೆಲ್ಲ ಕಡೆನೂ ಹೋಗಿ ಹೇಳ್ತಾ ಇದ್ದೀವಿ ಸರ್.
ಒಳ್ಳೆಯದು ಡಾಕ್ಟರ್ ಸರಸ್ವತಿ ಅವರೇ, ಇದುವರೆಗೆ ತಾವು ಈ ಒಂದು ಮಣ್ಣು ಪರೀಕ್ಷೆಯ ಒಂದು ಪ್ರಾಮುಖ್ಯತೆ ಮತ್ತು ಅದರ ಒಂದು ಯಾವ ರೀತಿ ನಾವು ಸಂಗ್ರಹಣೆ ಮಾಡ್ಬೋದು ಹೇಗೆ ಅಂತ ಅನ್ನೋದನ್ನು ಸಂಪೂರ್ಣ ಒಂದು ಮಾಹಿತಿ ನಮ್ಮ ರೈತ ಬಾಂಧವರಿಗೆ, ಕೇಳುಗರಿಗೆ ತಾವು ತಿಳಿಸ್ಕೊಟ್ಟಿದ್ದೀರಾ. ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ಮತ್ತೊಮ್ಮೆ ತಮಗೆ ಧನ್ಯವಾದಗಳನ್ನ ಅರ್ಪಿಸುತ್ತಾ ದೂರವಾಣಿ ಸಂಖ್ಯೆ ಕೊಡಿ, ತಮ್ಮನ್ನು ಒಂದು ಸಂಪರ್ಕಿಸಿ ಮಾಹಿತಿ ಪಡೆಯುವುದಾದರೆ.
ಏಳು ಎರಡು ಸೊನ್ನೆ ನಾಲ್ಕು ನಾಲ್ಕು ಒಂದು ಒಂದು ಆರು ನಾಲ್ಕು ಏಳು. ಧನ್ಯವಾದ.
ರೈತ ಬಾಂಧವರೇ ಹಾಗೂ ಕೇಳುಗರೆ, ಪ್ರತಿದಿನ ಸಂಜೆ ಆರು ಐವತ್ತಕ್ಕೆ ಮೂಡಿಬರುವ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಭದ್ರಾವತಿ ಕೇಂದ್ರದಿಂದ ಯಾವ ರೀತಿಯಾಗಿ ಮೂಡಿ ಬರ್ತಾ ಇದೆ ಮತ್ತು ಈ ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆ ಏನಾದರೂ ಇದ್ದಲ್ಲಿ ನಮ್ಮ ವಾಟ್ಸಪ್ ನಂಬರಿಗೆ ಇದನ್ನು ನೀವು ಬರೆದು ತಿಳಿಸಬಹುದು. ನೀವು ಬರೆದು ಕಳಿಸಿದ ಮಾಹಿತಿಯನ್ನು ಅದೇ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಗುವುದು. ನಮ್ಮ ವಾಟ್ಸಪ್ ಸಂಖ್ಯೆ ಹೀಗಿದೆ: ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ. ಇನ್ನೊಮ್ಮೆ ಕೇಳಿ, ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ.